ಸಾಯಿ ಎರಡು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳು. Shri Sai Agro Equipments Private Limited ಈ ಸಂಸ್ಥೆಯು ಕೃಷಿ ಉಪಕರಣಗಳ ತಯಾರಿಕೆ ಮಾಡುವ ಭಾರತದ ಅತಿದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ. ಎಲ್ಲ ತರಹದ ಮಣ್ಣು, ಬೆಳೆ ಮತ್ತು ವಿವಿಧ ಟ್ರ್ಯಾಕ್ಟರ್ ಹಾಗೂ ಎಚ್ಪಿಗೆ ಹೊಂದುವಂತಹ ಕೃಷಿ ಉಪಕರಣಗಳನ್ನು ತಯಾರು ಮಾಡುವ ಭಾರತದ ಅತಿದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ. ವಿಶ್ವದರ್ಜೆಯ ಉತ್ಪಾದನಾ ಸೌಲಭ್ಯಗಳನ್ನು ಹೊಂದಿರುವ ಘಟಕವು ಭಾರತದ ಹುಬ್ಬಳ್ಳಿಯಲ್ಲಿದೆ. ವಿವಿಧ ಮಾದರಿಯ ನೇಗಿಲುಗಳನ್ನು ತಯಾರಿಸುತ್ತಿದ್ದು, ಸಾಯಿ ಎರಡು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳನ್ನು ಮಾರುಕಟ್ಟೆಗೆ ಒದಗಿಸುತ್ತಿದೆ. ಸಾಯಿ ಎರಡು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳನ್ನು ಅತ್ಯುತ್ತಮ ಗುಣಮಟ್ಟದ ಕಚ್ಚಾ ಸಾಮಗ್ರಿಗಳೊಂದಿಗೆ ಬಿಡಿಭಾಗಗಳನ್ನು ಅಲಾಯ್ ಸ್ಟೀಲ್ಗಳೊಂದಿಗೆ ತಯಾರಿಸಿ ಹೆಚ್ಚು ಬಾಳಿಕೆ ಬರುವ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಅತ್ಯುತ್ತಮ ಗುಣಮಟ್ಟದ ಹೈಡ್ರಾಲಿಕ್ ಸಿಲಿಂಡರ್ಗಳನ್ನು ಬಳಸಿದ್ದು, ನೇಗಿಲನ್ನ ಮೃದುವಾಗಿ ತಿರುಗಲು ವ್ಯವಸ್ಥೆ ಮಾಡಲಾಗಿದೆ. ಹೈಡ್ರಾಲಿಕ್ ಸಿಲಿಂಡರ್ಗಳಿಗೆ 1 ವರ್ಷದ ವಾರಂಟಿಯನ್ನು ಕೂಡ ನೀಡಲಾಗಿದೆ. ಎಲ್ಲ ಬಿಡಿ ಭಾಗಗಳನ್ನು ಹಾಗೂ ಕೃಷಿ ಉಪಕರಣಗಳನ್ನು ಒಂದೇ ಸೂರಿನಡಿಯಲ್ಲಿ ತಯಾರಿಸಲು ಅತ್ಯುತ್ತಮ ಕ್ಯಾಡ್ ಕ್ಯಾಮ್ ಸೌಲಭ್ಯಗಳು, ಸಿಎನ್ಸಿ ಯಂತ್ರಗಳು ಮತ್ತು ನುರಿತ ಕಾರ್ಮಿಕರ ತಂಡವನ್ನ ಬಳಸಿಕೊಂಡು ಅಭಿವೃದ್ಧಿಪಡಿಸಲಾಗಿದೆ. ಆದ್ದರಿಂದ ಅತ್ಯುತ್ತಮ ಗುಣಮಟ್ಟ, ವಿಶ್ವಾಸಾರ್ಹತೆ, ಬಾಳಿಕೆ ಮತ್ತು ವೇಗವಾಗಿ ವಿತರಣಾ ಸಮಯವನ್ನು ಖಾತರಿಪಡಿಸುತ್ತದೆ. ಎಲ್ಲ ತರಹದ ಮಾದರಿಗಳಲ್ಲಿ ಅಂದರೆ hydra 25, hydra 27, hydra 30, hydra 35, hydra 45, hydra 50, hydra 55, hydra 60 ಮತ್ತು ಹೈಡ್ರಾ 70 ಈ ರೀತಿ ಒಟ್ಟು 9 ವಿವಿಧ ತರಹದ ಮಾದರಿಗಳಲ್ಲಿ ಸಾಯಿ ಎರಡು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳು ಲಭ್ಯವಿದೆ ಮತ್ತು ವಿವಿಧ ಮಾದರಿ ಟ್ರ್ಯಾಕ್ಟರ್ಗಳಲ್ಲಿ 25 HPಯಿಂದ 75 HPವರೆಗೆ ಹೊಂದುವಂತಹ ಮಾದರಿಗಳಲ್ಲಿಯೂ ಕೂಡ ಲಭ್ಯವಿದೆ.
ಸಾಯಿ ಎರಡು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳನ್ನು ರೈತರಿಗೆ ಅನುಕೂಲಕ್ಕೆ ತಕ್ಕಂತೆ ಹೆಚ್ಚಿನ ಆಳಕ್ಕೆ ಅನುಗುಣವಾಗಿ ಮಣ್ಣಿನ ನಮೂನೆಗೆ ಹಾಗೂ ಬೆಳೆಗಳಿಗೆ ಸರಿಹೊಂದುವಂತೆ ಅಭಿವೃದ್ಧಿಪಡಿಸಲಾಗಿದೆ. ಭಾರತ ಸರ್ಕಾರದಿಂದ ಮಾನ್ಯತೆ ಹೊಂದಿರುವ ಸಂಸ್ಥೆಯಿಂದ ಪರೀಕ್ಷಿಸಲ್ಪಟ್ಟು ಪ್ರಮಾಣಪತ್ರ ಹೊಂದಿರುವ ಸಾಯಿ ಎರಡು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳು ಕರ್ನಾಟಕದಲ್ಲಿ ಸರ್ಕಾರದ ಸಹಾಯಧನದಲ್ಲಿಯೂ ಕೂಡ ಲಭ್ಯವಿದೆ. ಕರ್ನಾಟಕದಲ್ಲಿ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯ ಮುಖಾಂತರ ತಮ್ಮ ಕೃಷಿ ಉಪಕರಣಗಳನ್ನು ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ಪೂರೈಸುತ್ತಿದೆ. ಹುಬ್ಬಳ್ಳಿ, ಬೆಳಗಾವಿ, ಗೋಕಾಕ, ಜಮಖಂಡಿ, ಬಾಗಲಕೋಟೆ, ವಿಜಯಪುರ, ಗುಲ್ಬರ್ಗ, ಕೊಪ್ಪಳ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ಅಥಣಿ ಹಾಗೂ ಗದಗಗಳಲ್ಲಿ ಮಾರಾಟ ಶಾಖೆಗಳನ್ನ ಹಾಗೂ ಸೇವಾ ಕೇಂದ್ರಗಳನ್ನ ಹೊಂದಿರುವ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯು ರೈತರ ಅಚ್ಚುಮೆಚ್ಚಿನ ಬ್ರ್ಯಾಂಡ್ ಆಗಿ ಜನಪ್ರಿಯತೆಯನ್ನ ಹೊಂದಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ www.saiagro.com ಅಥವಾ ಹತ್ತಿರದ ನಮ್ಮ ಸಂಸ್ಥೆಯ ಶಾಖಾ ಕಚೇರಿ ಅಥವಾ ವಿತರಕರನ್ನ ಸಂಪರ್ಕಿಸಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ 9945524493 ಅಥವಾ 9980553872.